ಈ ಒಂದು ಸಿನಿಮಾ ಒಂದು ಪ್ಯೂರ್ ಫಾರ್ಮ್ ಆಫ್ ಲವ್ ಅಂತಾನೆ ಹೇಳ್ಬೋದು, because it is well crafted. Radhakrishna ಅವರ ಒಂದು ಲವ್ ಜರ್ನಿನ ಕಾನ್ಸೆಪ್ಟ್ ಆಗಿ ತಗೊಂಡು ಈ ಸಿನಿಮಾನ ಮಾಡಿದ್ದಾರೆ. ಯಾರಿಗ್ ಬೇಕಾದ್ರೂ, ಹೇಗ್ ಬೇಕಾದ್ರೂ, ಯಾವಾಗ ಬೇಕಾದ್ರೂ ಪ್ರೀತಿ ಹುಟ್ಬೋದು ಅನ್ನೋದನ್ನ ಪ್ರೂವ್ ಮಾಡಿದ್ದಾರೆ. ಪ್ರತಿಯೊಂದು ಲವ್ ಸ್ಟೋರಿಲೂ ಹ್ಯಾಪಿ ಎಂಡಿಂಗ್ಗಿಂತ ಆ ಒಂದು ಲವ್ ಜರ್ನಿ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ತೋರಿಸಿದ್ದಾರೆ. ಈ ಸಿನಿಮಾದ ಪ್ಲಾಟು ಸಿಂಪಲ್ ಅಂಡ್ ಡೀಸೆಂಟು. ಪ್ರತಿಯೊಬ್ಬ ಟಿಪಿಕಲ್ ಹುಡುಗನ ಒಂದು ಲೈಫ್ ಸ್ಟೋರಿ, ಒಂದು ಲವ್ ಸ್ಟೋರಿನ ಸಿನಿಮಾ ಮಾಡಿದ್ದಾರೆ. ಗರ್ಲ್ ಬೆಸ್ಟ್ ಫ್ರೆಂಡ್ ಮೇಲೆ ಯಾವ ತರ ಒಂದು ಫೀಲಿಂಗ್ ಇರುತ್ತೆ, ಎಮೋಷನ್ ಇರುತ್ತೆ, ಅದು ಲವ್ ಆಗಿ ಯಾವ ತರ ಕನ್ವರ್ಟ್ ಆಗುತ್ತೆ, ಆ ಒಂದು ಪ್ರೀತಿ ಯಾವ್ಯಾವ ಸಿಚುವೇಶನ್ಸ್ಗೆ ಲೀಡ್ ಆಗುತ್ತೆ ಅನ್ನೋದೇ ಸಿನಿಮಾ. ಸೊ ಈ ಸಿನಿಮಾದ ಡೈರೆಕ್ಟರ್ಸ್ ಮಯೂರ್ ಅಂಡ್ ತೇಜಸ್ ಅಂತ. ಟು ಬಿ ಆನೆಸ್ಟ್, ಸಿನಿಮಾನ ತುಂಬಾ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಈ ಒಂದು ಸಿನಿಮಾ ಸ್ಲೋ ಫೇಸ್ಡ್ ಆಗಿದ್ರು, ಸೈಲೆಂಟ್ ನರೇಷನ್ ಆಗಿದ್ರು ಕೂಡ ಒಂದು ಸಿಂಪಲ್ ಅನ್ನೋ ಫೀಲ್ ಕೊಡ್ತಾ ಹೋಗುತ್ತೆ. ಬಟ್ ಆದ್ರೆ ನಿಮ್ಗೆ ಎಲ್ಲೂ ಕೂಡ ಬೋರ್ ಆಗಲ್ಲ. ಇವರ ಸ್ಕ್ರೀನ್ ಪ್ಲೇ ತುಂಬಾನೇ ಇಷ್ಟ ಆಯ್ತು ನನಗೆ. ಪ್ರತಿಯೊಂದು ಎಮೋಷನ್ ಕೂಡ ತುಂಬಾ ಚೆನ್ನಾಗಿ ಕನ್ವೆ ಮಾಡಿದ್ದಾರೆ. ರೈಟಿಂಗ್ ವರ್ಕ್ ನಂಗೆ ತುಂಬಾ ಇಷ್ಟ ಆಯ್ತು. ಪ್ರತಿಯೊಂದು ಕ್ಯಾರೆಕ್ಟರಿನ ರೈಟಿಂಗ್ ಏನಿದೆ ತುಂಬಾ ಮೀನಿಂಗ್ಫುಲ್ ಆಗಿದೆ. ನನಗೆ ಸ್ಪೆಷಲಿ ಈ ಒಂದು ಸಿನಿಮಾದ ಸ್ಪರ್ಶ ಅನ್ನೋ ಕ್ಯಾರೆಕ್ಟರ್ ನಂಗೆ ತುಂಬಾನೇ ಇಷ್ಟ ಆಯ್ತು. ಸ್ವಲ್ಪ ಚೈಲ್ಡಿಶ್ ಆಗಿದ್ರು ಕೂಡ ತುಂಬಾ ಕ್ಯೂಟ್ ಆಗಿ ಕೊಟ್ಟಿದ್ದಾರೆ. ಆ ಒಂದು ಕ್ಯಾರೆಕ್ಟರ್ ಅಲ್ಲಿ ಕೂಡ ಒಂದು ಎಮೋಷನ್ ನ ಕನ್ವೆ ಮಾಡಿದಾರಲ್ಲ, ಅದ್ ನನ್ಗೆ ಕನ್ವಿನ್ಸಿಂಗ್ ಅಂತ ಅನ್ಸ್ತು. ಈ ಸಿನಿಮಾದ ಫಸ್ಟ್ ಹಾಫ್ ಮತ್ತೆ ಇಂಟರ್ವಲ್ ಪ್ಲಾಟ್ ವರ್ಗು ನಿಮ್ಗೆ ಒಳ್ಳೆ ಫೀಲ್ ಗುಡ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಒಂದು ಲವ್ ವೈಬ್ಸ್ ನಿಮ್ಗೆ ಎಂಗೇಜಿಂಗ್ ಆಗಿರ್ಸುತ್ತೆ. ಆದ್ರೆ ಆ ಒಂದು ಇಂಟರ್ವಲ್ ಪ್ಲಾಟ್ ಅಲ್ಲಿ ಒಂದು ಒಳ್ಳೆ ಟ್ವಿಸ್ಟ್ ಇದೆ. ಅಂದ್ರೆ ಆ ಒಂದು ಟ್ವಿಸ್ಟ್ ಇಂದ ಲೈಫ್ ಯಾವ ತರ ಚೇಂಜ್ ಆಗುತ್ತೆ ಅನ್ನೋದು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ನನಗೆ ಈ ಸಿನಿಮಾದ ಕ್ವಾಲಿಟಿ ಆಫ್ ಪ್ರೆಸೆಂಟೇಷನ್ ತುಂಬಾನೇ ಇಷ್ಟ ಆಯ್ತು. ಏನಕ್ಕೆ ಅಂತ ಅಂದ್ರೆ ಸಿನಿಮಾದ ಸ್ಟಾರ್ಟಿಂಗ್ ಮತ್ತೆ ಕ್ಲೈಮ್ಯಾಕ್ಸ್ ಅಲ್ಲಿ ಕೂಡ ನಿಮ್ಗೆ ಲೈಕ್ ವಿಜುವಲ್ಸ್ ನಿಮ್ಗೆ ಸ್ಯಾಟಿಸ್ಫೈ ಮಾಡುತ್ತೆ, because ಅಷ್ಟು ಚೆನ್ನಾಗಿ ಇವರು ಎಕ್ಸಿಕ್ಯೂಟ್ ಮಾಡಿದ್ದಾರೆ. ನನಗೆ ಈ ಸಿನಿಮಾದ ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಮತ್ತೆ ರೈಟಿಂಗ್ ಕೂಡ ನಂಗೆ ತುಂಬಾ ಇಷ್ಟ ಆಯ್ತು. ಮತ್ತೆ ಈ ಸಿನಿಮಾದ ಸಾಂಗ್ಸ್, ಆ ಸಾಂಗ್ಸ್ ಅಲ್ಲಿ ಪ್ರತಿಯೊಂದು ಎಮೋಷನ್ ಮತ್ತೆ ತುಂಬಾ ಮೀನಿಂಗ್ಫುಲ್ ಆಗಿತ್ತು ಅಂತ ನನಗನ್ಸ್ತು. ಏನಕ್ಕೆ ಅಂತಂದ್ರೆ it was perfect for the situation. So overall cinema ನನಗೆ ಒನ್ ಟೈಮ್ ವಾಚಬಲ್ ಅಂತ ಅನಿಸ್ತು. Complete cinema simple and decent ಆಗಿದ್ರು ಕೂಡ ಇವರು ಅದನ್ನ ಎಕ್ಸಿಕ್ಯೂಟ್ ಮಾಡಿರೋದಕ್ಕೆ ಮೆಚ್ಚಲೇಬೇಕು. ಈ ತರಹದ ಒಂದು ಪ್ರಾಜೆಕ್ಟು ರಿಸ್ಕಿ ಆಗಿದ್ರು ಕೂಡ ಇದನ್ನ ಆಡಿಯನ್ಸ್ಗೆ ತಲುಪಿಸಿದ್ದಾರೆ. ಈ ಒಂದು ಸಿನಿಮಾಗೆ ಪ್ರಮೋಷನ್ ಒಂದು ಡ್ರಾಬ್ಯಾಕ್ ಅಂತ ಹೇಳ್ಬೋದು. ಎಲ್ಲ ಆಡಿಯನ್ಸ್ಗೆ ತಲುಪಿಲ್ಲ ಅಂತ ಅನ್ಕೊಂತೀನಿ. ಪ್ರಮೋಷನ್ ಸ್ವಲ್ಪ ಸ್ಟ್ರಾಂಗ್ ಆಗಿ ಮಾಡಿದಿದ್ರೆ ಆಡಿಯನ್ಸಸ್ಗೆ ಈ ಸಿನಿಮಾ ತಲುಪಿರೋದು. ನಾನು ಈ ಸಿನಿಮಾನ ಒನ್ ಟೈಮ್ ವಾಚಬಲ್ ಅಂತ ಹೇಳಿ ಈ review ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ review ಲಿ, ಅಲ್ಲಿವರೆಗೂ ನಗ್ನಗ್ತಾ ಇರಿ. ಸ್ವಲ್ಪ ವಾಯ್ಸ್ ಪ್ರಾಬ್ಲಮ್ ಇದೆ, ಕೋಲ್ಡ್ ಆಗಿರೋದ್ರಿಂದ ಬೇಜಾರು ಮಾಡ್ಕೋಬೇಡಿ.